ಎಲ್ಲರಿಗೂ ನಮಸ್ಕಾರ. ಇದು ಇವತ್ತಿನ ಮೀಡಿಯಾ ವಾಚ್ ಅಥವಾ ಪತ್ರಿಕೆಗಳ ಮಂಥನ. ನಾನು ಇವತ್ತಿನ ಬೆಳಗಿನ ಪತ್ರಿಕೆಗಳನ್ನೆಲ್ಲ ನೋಡಿದಾಗ ಒಂದು ಸುದ್ದಿ ನನ್ನ ಗಮನವನ್ನು ಸೆಳೆಯಿತು. ಆ ಸುದ್ದಿ ಹೀಗಿದೆ: ಈಶಾ ಕೇಂದ್ರದ ನಾಗಮಂಟಪ ಉದ್ಘಾಟಿಸಿದ ಮುಖ್ಯಮಂತ್ರಿ ಬಸವರಾಜ Bommai, ಮಣ್ಣು ಉಳಿಸಿದರೆ ಸಂಸ್ಕೃತಿ ಉಳಿಸಿದಂತೆ. ಸೊ ಈ ಸುದ್ದಿಯ ವಿವರಗಳು ಹೀಗಿದೆ. ಆವರ್ಲಗುರ್ಕಿ ಸಮೀಪದ ಜಾಲಾರಿ ನರಸಿಂಹಸ್ವಾಮಿ ಬೆಟ್ಟದ ಬಳಿ ನಿರ್ಮಾಣಗೊಳ್ಳುತ್ತಿರುವ ಈಶಾ ಯೋಗ ಕೇಂದ್ರ ಜಾಗತಿಕ ಕೇಂದ್ರವಾಗಿ ಬೆಳೆಯಲಿದ್ದು, ಸರ್ಕಾರ ಎಲ್ಲ ಸಹಕಾರ ನೀಡಲಿದೆ ಎಂದು ಮುಖ್ಯಮಂತ್ರಿ ಬಸವರಾಜ Bommai ಹೇಳಿದರು. ತಾಲೂಕಿನ ಅವಲಗುರ್ಕಿ ಗ್ರಾಮದ ಬಳಿಯ ಜಾಲಾರಿ ನರಸಿಂಹಸ್ವಾಮಿ ಬೆಟ್ಟದಲ್ಲಿ ಈಶಾ ಯೋಗ ಕೇಂದ್ರ ಶನಿವಾರ ಹಮ್ಮಿಕೊಂಡಿದ್ದ ನಾಗಮಂಟಪ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಮಣ್ಣನ್ನು ಉಳಿಸಿದರೆ ಮಾನವನನ್ನು ಉಳಿಸಿದಂತೆ. ಆ ಕಾರಣದಿಂದ ಅವರು ಮಣ್ಣು ಉಳಿಸಿ ಅಭಿಯಾನಕ್ಕೆ ಸರ್ಕಾರ 100 ಕೋಟಿ ರೂಪಾಯಿ ಕೊಟ್ಟಿದೆ, ಮತ್ತಷ್ಟು ಹಣ ನೀಡಲು ಸರ್ಕಾರ ಸಿದ್ಧ ಇದೆ. ಇದು ಬಹಳ ಮಹತ್ವದ ಸುದ್ದಿ. ಇನ್ನು ಜಗ್ಗಿ ವಾಸುದೇವ್, ಈಶಾ ಫೌಂಡೇಶನ್ನ ಜಗ್ಗಿ ವಾಸುದೇವರು ಈಗ ನಂದಿ ಬೆಟ್ಟದ ಸಮೀಪ ಏನಿದೆ ಆ ಬೆಟ್ಟ ಸಾಲಿನಲ್ಲಿ ಅವರು ಈಗ ಒಂದು ಈಶಾ ಯೋಗ ಕೇಂದ್ರವನ್ನು ಪ್ರಾರಂಭಿಸ್ತಿದ್ದಾರೆ. ಅಲ್ಲಿ ನಾಗ ಪ್ರತಿಮೆಗಳ ಏನಿದೆ ಅದರ ಉದ್ಘಾಟನೆ ನಿನ್ನೆ ನಡೀತು. ಆ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ಬಹಳ ಮುಖ್ಯವಾಗಿ ಹೇಳಿದ್ದು, 100 ಕೋಟಿ ರೂಪಾಯಿ ಈಗಾಗಲೇ ಕೊಟ್ಟಿದ್ದೇವೆ, ಇನ್ನೂ ಕೊಡೋದಕ್ಕೆ ಸಿದ್ಧ ಇದ್ದೇವೆ. ಇದು ಯಾಕೆ ಮಹತ್ವದ ಸುದ್ದಿ? ಯಾಕೆ ನಾವಿವತ್ತು ಜಗ್ಗಿ ವಾಸುದೇವ್ ಅವರ ಬಗ್ಗೆ ಮಾತನಾಡಬೇಕಾಗಿದೆ? ನಾನು ವೈಯಕ್ತಿಕವಾಗಿ ಆಧ್ಯಾತ್ಮಕ್ಕೆ ಸಂಬಂಧಪಟ್ಟ ಬರವಣಿಗೆಗಳನ್ನೆಲ್ಲ ಓದಿ ತಿಳುವಳಿಕೆಗಾಗಿ ನನಗೆ ಸ್ವಲ್ಪ ಮಟ್ಟಿಗೆ ವೇದ, ಉಪನಿಷತ್ತು, ಭಾರತೀಯ ಪುರಾಣಗಳು ಇದ್ರ ಬಗ್ಗೆ ಸ್ವಲ್ಪ ಜ್ಞಾನ ಇದೆ. ಹಾಗೆಯೇ ಒಂದು ಕಾಲಘಟ್ಟದಲ್ಲಿ ನನಗೆ ಓಶೋ ಬಹಳ ಇಷ್ಟ ಆಗ್ತಾಯಿದ್ರು. ಓಶೋ ಅವರ ಪುಸ್ತಕಗಳನ್ನ ಸಾಕಷ್ಟು ನಾನು ಓದಿದ್ದೇನೆ. ಅದರಂತೆಯೇ ಜಡ್ಡು ಕೃಷ್ಣಮೂರ್ತಿಯವರ ಪುಸ್ತಕಗಳು ಅದು ವೈಚಾರಿಕವಾಗಿ ಸ್ವಲ್ಪ ಮೇಲ್ಹಂತದಲ್ಲಿರುತ್ತೆ, ಜನರಿಗೆ ಓಶೋ ರೀಚ್ ಆಗ್ತಾ ಇದ್ರು. ಅದಾದ ಮೇಲೆ ಜಗ್ಗಿ ವಾಸುದೇವ್ ಅವರ ಪುಸ್ತಕ ನನಗೆ ಮೊದಲ ಪರಿಚಯ ಆದದ್ದು ಸುಮಾರು 2-2.5 ದಶಕಗಳ ಹಿಂದೆ. ಸೊ ಜಗ್ಗಿ ವಾಸುದೇವ್ ಅವರ ಜೊತೆ ಇದ್ದಂತಹ ಸ್ವಾಮಿ ನಿಸರ್ಗ ಅಂತ ಅನಿಸುತ್ತೆ, ಅವರು ಶಿವಮೊಗ್ಗ ಜಿಲ್ಲೆಯವರು. ಅವರು ಒಂದಿನ ನಾನು ಅವರ ಕನ್ನಡಪ್ರಭದಲ್ಲಿದ್ದೆ, ನನ್ನನ್ನು ಸಂಪರ್ಕಿಸಿದರು. ಜಗ್ಗಿ ವಾಸುದೇವರ ಕೆಲವು ಪುಸ್ತಕಗಳನ್ನು ಕೊಟ್ಟರು. ಇದನ್ನು ತಾವು ಕನ್ನಡಕ್ಕೆ ಅನುವಾದಿಸಬಹುದಾ ಅಂತ ಕೇಳಿದರು. ನಾನು ನೋಡ್ತೀನಿ ಅಂದರೆ ಕುತೂಹಲದಿಂದ ಆ ಪುಸ್ತಕಗಳನ್ನೆಲ್ಲ ಓದ್ತಾ ಇದ್ದೆ. ಅದೇ ಸಂದರ್ಭದಲ್ಲಿ ಸುಧಾ ವಾರಪತ್ರಿಕೆಯಲ್ಲಿ ನಾಗೇಶ್ ಹೆಗಡೆಯವರ ಒಂದು ಲೇಖನ ಬಂತು. ಆ ಲೇಖನದಲ್ಲಿ ಹೇಗೆ ಪ್ಯಾಂಟು ಸೂಟು ಹಾಕಿಕೊಂಡಂಥ ಸ್ವಾಮೀಜಿ ಅನ್ನೋದು ಅವರ ಬಗ್ಗೆ ಬರೆಯಲಾಗಿತ್ತು. ಇದಾದ ಮೇಲೆ ನಾನು ಜಗ್ಗಿ ವಾಸುದೇವ್ ಅವರನ್ನು ಫಾಲೋ ಮಾಡೋದಕ್ಕೆ ಪ್ರಾರಂಭ ಮಾಡಿದೆ. ಯೂಟ್ಯೂಬ್ನಲ್ಲಿ ಬರುತ್ತಿದ್ದ ಅವರ ಬಹುತೇಕ ವಿಡಿಯೋಗಳನ್ನು ನಾನು ನೋಡ್ತಾ ಬಂದಿದ್ದೇನೆ. ಹಾಗೆ ಪುಸ್ತಕಗಳನ್ನು ಓದಿದೆ. ನನಗೆ ಭಾಳ ಒಂಥರ ಡಿಫ್ರೆಂಟ್ ಆಗಿದ್ದಾರೆ ಅಂತ ಅನಿಸೋ ಪ್ರಾರಂಭ ಆಯಿತು. ಅದರ ಜೊತೆಗೆ ಅವರಿಗೆ ಒಂದು ಒಳನೋಟ ಇದೆ. ಹಲವು ವಿಚಾರಗಳಲ್ಲಿ ಅವರು ಆಡುವ ಮಾತುಗಳಿವೆ, ಅದು ಬಹಳ ಮನನೀಯವಾಗಿರ್ತವೆ. ಅದರ ಜೊತೆಗೆ ಜಗ್ಗಿ ವಾಸುದೇವ್ ಅವರ ಇಂಗ್ಲೀಷ್ ಭಾಷೆ, ಅವರ ಆ ಭಾಷೆಯ ಮೇಲಿರುವ ಪ್ರಭುತ್ವದ ಬಗ್ಗೆ ನನಗೆ ತುಂಬ ಅದ್ಭುತವಾಗಿ ನೆರೇಟ್ ಮಾಡ್ತಾರೆ ಜಗ್ಗಿ ವಾಸುದೇವ್ ಅಂತ ಅನಿಸೋ ಪ್ರಾರಂಭ ಆಯಿತು. ಇದಾದ ಮೇಲೆ ಒಂದ್ಸಲ ನಾನು ನಮ್ಮ ಸ್ನೇಹಿತರ ಜೊತೆ ಮೈಸೂರಿನಿಂದ ನಾನು ಹೋಗಿದ್ದೆ. ಆವಾಗ ತಮಿಳುನಾಡಿನಲ್ಲಿ ಅವರ ಆಶ್ರಮದ ಸಮೀಪ ಹೋದೆ, ಅಲ್ಲಿ ಕೊಯಮತ್ತೂರಿನಲ್ಲಿ. ಸೊ ಅಲ್ಲಿ ಹೋಟೆಲ್ನಲ್ಲಿ ನನಗೊಂದ್ಸಲ ಜಗ್ಗಿ ವಾಸುದೇವ್ ಸಿಕ್ಕಿದ್ದರು. ನಾನೇನು ಅವ್ರ ಹತ್ರ ಜಾಸ್ತಿ ಮಾತಾಡಿಲ್ಲ, ಆದರೆ ಅವರ ಫಾಲೋ ಮಾಡ್ತಾ ಇದ್ದೆ. ಯಾಕೆಂದರೆ ನನಗೆ ಈ ಮೊದಲನೇದಾಗಿ ಜಿಡ್ಡು ಕೃಷ್ಣಮೂರ್ತಿಯವರ ಬರಹ ನನ್ನ ಮೇಲೆ ಸಾಕಷ್ಟು ಪರಿಣಾಮ ಬೀರಿದೆ. ಹಾಗೆಯೇ ಓಶೋ ಎಷ್ಟು ಸುಲಭವಾಗಿ ಅವರು ಆಧ್ಯಾತ್ಮಿಕತೆಯನ್ನು ಬೋಧಿಸ್ತಾರೆ ಅನ್ನೋದು ನನಗೆ ಹೆಚ್ಚು ಕುತೂಹಲಕರವಾಗಿತ್ತು, ಬಹಳ ಇಷ್ಟ ಆಗಿತ್ತು. ಅದಾದಮೇಲೆ ಈ ಜಗ್ಗಿ ವಾಸುದೇವ್ ಅವರ ನೋಡ್ತಾ ನೋಡ್ತಾ ಬಂದೆ. ಜಗ್ಗಿ ವಾಸುದೇವ್ ಇದ್ದಕ್ಕಿದ್ದಾಗೆ ಬೆಳೆಯತೊಡಗಿದರು. ಮೂಲಭೂತವಾಗಿ ಅವರು ಮೈಸೂರಿನವರು. ಮೈಸೂರಿನಲ್ಲಿ ಅವರು, ಅವರ ತಾಯಿ ಚಿಕ್ಕಬಳ್ಳಾಪುರ. ಸೊ ಅವರು ಇಲ್ಲಿ ಕಾಲೇಜಿಗೆ ಹೋಗಿದ್ರು, ಇನ್ನೊಂದು ಮಾಡಿದರು. ಎಲ್ಲ ಮಾಡಿದ ಮೇಲೆ ಅವರು ತಮಿಳುನಾಡಿಗೆ ಶಿಫ್ಟ್ ಆಗಿ ಕೊಯಮತ್ತೂರಿನಲ್ಲಿ ಅವರ ಸಾಮ್ರಾಜ್ಯವನ್ನು ಕಟ್ಟಿಕೊಂಡಿದ್ದರು. ಇದೇ ಸಂದರ್ಭದಲ್ಲಿ ಜಗ್ಗಿ ವಾಸುದೇವ್ ಅವರಿಗೂ ರಾಜಕಾರಣಿಗಳಿಗೂ ಇರುವ ಸಂಬಂಧದ ಬಗ್ಗೆ ಹಲವು ವಿವರಗಳು ಬರ್ತವೆ. ಅದೇ ಸಂದರ್ಭದಲ್ಲಿ ಕೊಯಮತ್ತೂರಿನಲ್ಲಿ ಅವರು ಕೆಲವು ಭೂಮಿಯನ್ನು ಅಕ್ರಮವಾಗಿ ವಶಪಡಿಸಿಕೊಂಡು ಆಶ್ರಮ ಕಟ್ಟಿದ್ದಾರೆ ಅನ್ನೋದು ಬಂತು. ಅದು ಕೇಸ್ಗಳೆಲ್ಲ ನಡೀತು, ಅದೊಂದು ಇತಿಹಾಸ. ಹಾಗೆ ಅವರ ಒಳಗಡೆ ಒಂದು ವಿವಾದ ಇತ್ತು. ಅವರು ವಿವಾದವನ್ನು ಸೃಷ್ಟಿಸಲೇ ಬೆಳೀತಾ ಹೋದರು. ನಾನು ಅವರ ಎಲ್ಲ ವಿಡಿಯೋಗಳನ್ನು ನೋಡ್ತಾ ಇದ್ದೆ. ಆದರೆ ನನಗಲ್ಲಿ ಹೋದವರು ಹೇಳಿದ್ರು, ಅವ್ರು ಹೋದರೆ ಕನ್ನಡದಲ್ಲಿ ಮಾತಾಡಲ್ಲ. ಸೊ ಅವ್ರಿಗೆ ಕನ್ನಡ ಅಷ್ಟು ಇಷ್ಟ ಆಗ್ತಿರ್ಲಿಲ್ಲ. ನಾನು ಕಡೆಗೆ ಅವರ ಮಠಕ್ಕೆ, ಅವರ ಆಶ್ರಮಕ್ಕೆ ಸಂಬಂಧಪಟ್ಟ ಯಾರನ್ನೋ ಕೇಳಿದೆ, ಯಾಕೆ ಅವರು ಕರ್ನಾಟಕದವರಾಗಿ ಕನ್ನಡ ಮಾತನಾಡಲ್ಲ? ಅದಕ್ಕೆ ಅವರು ಕೆಲವರು ವಿವರ ಕೊಟ್ಟರು, ಇಲ್ಲ ಅವರಿಗೆ ಎಕ್ಸ್ಪ್ರೆಷನ್ ಇದೆಯಲ್ಲ, ಆ ಎಕ್ಸ್ಪ್ರೆಷನ್ನು ಇಂಗ್ಲೀಷ್ ಹತ್ತಿರ ಆಗುತ್ತೆ, ಅವ್ರಿಗೆ ಕನ್ನಡ ಹತ್ತಿರ ಆಗಲ್ಲ.
ಅದರ ನಡುವೆ ಅವರು ತಮಿಳುನಾಡಿನಲ್ಲಿ ತಮಿಳಿನಲ್ಲಿ ಮಾತಾಡ್ತಾರೆ. ಅದನ್ನು ಕೇಳಿದೆ ನಾನು. ಆದರೆ ತಮಿಳಿನಲ್ಲಿ ಮಾತಾಡೋ ಕನ್ನಡದಲ್ಲಿ ಯಾಕೆ ಮಾತನಾಡಲ್ಲ? ಕನ್ನಡ ಭಾಷೆ ಇಷ್ಟು ಪ್ರಬುದ್ಧವಾಗಿದೆ, ಈ ಭಾಷೆ ಎಂದೂ ಕೂಡ ದುರ್ಬಲ ಭಾಷೆಯಲ್ಲ, ನಾನು ಕನ್ನಡ ಭಾಷೆಯಲ್ಲಿ ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ ಅನ್ನೋದೇನಿದೆ, ಇದು ಅವರಿಗೆ ಒಳಗಡೆ ಕನ್ನಡದ ಬಗ್ಗೆ ಅಂಥ ಪ್ರೀತಿ ಇಲ್ಲ ಅಂತ ನನಗೆ ಅನಿಸೋದು ಪ್ರಾರಂಭ. ಅದು ನನ್ನ ಈ ಅನಿಸಿಕೆಯನ್ನು ಸಾಬೀತುಪಡಿಸುವ ಹಲವು ವಿಚಾರಗಳು ನನಗೆ ಗೊತ್ತಾಗ್ತವೆ. ಹೀಗಾಗಿ ನಾನು ಜಗ್ಗಿ ವಾಸುದೇವ್ ಅವರನ್ನ ಏನು ಅಂದುಕೊಂಡಿದ್ದೆನೋ ಅವರು ಅವರಲ್ಲ ಅನ್ನೋದಕ್ಕೆ ನಾನು ಪ್ರಾರಂಭ ಆಯಿತು. ಅದರ ಜೊತೆಗೆ ಅವರ ಇಡೀ ಈಶಾ ಫೌಂಡೇಶನ್ನ ಲೆಕ್ಕಪತ್ರಗಳ ಬಗ್ಗೆ ಹೆಚ್ಚಿನ ವಿವರಗಳು ಸಿಗ್ತಾ ಇರಲಿಲ್ಲ. ಅವಳಿಗೆ ದುಡ್ಡು ಎಷ್ಟು ಬರುತ್ತೆ, ಕ್ಯಾಶ್ನಲ್ಲಿ ಎಷ್ಟು ಬರುತ್ತೆ, ಚೆಕ್ನಲ್ಲಿ ಎಷ್ಟು ಬರುತ್ತೆ, ಇದನ್ನು ಹುಡುಕೋದಕ್ಕೆ ನಾನು ಟ್ರೈ ಮಾಡಿದೆ. ಕ್ಯಾಶ್ನಲ್ಲಿ ಬಂದ ಹಣ ಎಲ್ಲಿ ಹೋಗುತ್ತೆ, ಈ ಬಗ್ಗೆ ಕೂಡ ನನಗೆ ಬೇರೆ ಬೇರೆ ವಿವರಗಳು ಬರ್ತಿದ್ವು. ಆ ವಿವರಗಳನ್ನ ನಾನಿಲ್ಲಿ ಹೇಳೋದಕ್ಕೆ ಹೋಗಲ್ಲ, ಯಾಕಂದರೆ ಅದ್ರ ಬಗ್ಗೆ ನನಗೆ ಸಾಕ್ಷ್ಯ ದಾಖಲೆಗಳಿಲ್ಲ. ಆದರೆ ಪ್ರತಿಯೊಂದು ಕೂಡ ಅಲ್ಲಿ ಶಿಸ್ತುಬದ್ಧವಾಗಿ ನಡೆಯುತ್ತೆ ಅನ್ನೋದಕ್ಕೆ ನನಗೆ ಅನುಮಾನ ಪ್ರಾರಂಭ. ಅದ್ರ ಜೊತೆಗೆ ಅವರು ಬೇರೆ ಬೇರೆ ಯೂನಿವರ್ಸಿಟಿಯಲ್ಲಿ ಯೂತ್ಸ್ ಜೊತೆ ಮಾತನಾಡೋದು ಅದು ಇದು ಕೇಳ್ತಾ ಇದ್ದೆ. ಅವರ ಮಾತಿನಲ್ಲಿ ಒಂದು ಜಾಣತನ ಇತ್ತು. ಅವರು ಜಾಣರು ಅನ್ನೋದ್ರಲ್ಲಿ ಅನುಮಾನ ಇಲ್ಲ ನನಗೆ. ಆದರೆ ಅವರು ಎಷ್ಟರ ಮಟ್ಟಿಗೆ ಆಧ್ಯಾತ್ಮವಾದಿ ಅನ್ನುವ ಪ್ರಶ್ನೆ ನನಗೆ ಕಾಡ್ತಾ ಇದೆ. ಅದೇ ಸಂದರ್ಭದಲ್ಲಿ ಅವರು ಹಲವು ಯೋಜನೆಗಳನ್ನ ಹಾಕಿಕೊಂಡ್ರು. ಕಾವೇರಿ ಕೂಗು, ಈ ಕಾವೇರಿ ಕೂಗುನ ಯೋಜನೆ ಏನಿದೆ, ಈ ಯೋಜನೆಗೆ ಯಾರ್ಯಾರು ಎಷ್ಟು ಕಾಂಟ್ರಿಬ್ಯೂಟ್ ಮಾಡಿದ್ರೆ ಗೊತ್ತಿಲ್ಲ. ಅವರು ಕಾವೇರಿ ನದಿ ಏನಿದೆ ನದಿಯಲ್ಲಿ ಕರ್ನಾಟಕದಿಂದ ತಮಿಳುನಾಡಿನಲ್ಲಿ ಅವರು ಪ್ರವಾಸ ಮಾಡಿದ್ದು ನನಗೆ ಗೊತ್ತು. ಆ ಕಾವೇರಿ ಕೂಗು ಯಾರಿಗೆ ಕೇಳ್ತು, ಅಥವಾ ಕಾವೇರಿ ಕೂಗಿನ ಅವರ ಆ ಯೋಜನೆ ಏನಿದೆ, ಅದರ ಗುರಿ ಏನಾಗಿತ್ತು, ಅದರ ಫಲಿತಾಂಶ ಏನು, ಹೀಗೆ ಇದು ಕೇವಲ ಒಂದು ಹಣ ಮಾಡುವ ದಂಧೆನೇ ಅನ್ನುವ ಅನುಮಾನ ನನಗೆ ಪ್ರಾರಂಭ ಆಯಿತು. ಸೊ ಈ ಕಾವೇರಿ ಕೂಗು ಇದ್ದಕ್ಕಿದ್ದಾಗೆ ನಿಂತು ಹೋಗ್ಬಿಟ್ಟು ಇದ್ದಕ್ಕಿದ್ದಂಗೆ ಮಣ್ಣು ಉಳಿಸಿ ಶುರುವಾಯಿತು. ಸದ್ಗುರು ಜಗ್ಗಿ ವಾಸುದೇವ್ ಅವರು ಮೋಟರ್ ಬೈಕ್ ಮೂಲಕ ಅವರು ಪ್ರವಾಸ ಪ್ರಾರಂಭ ಮಾಡಿದರು. ಅದರ ನಡುವೆ ಅವರು ಕೆಲವು ಕಾರ್ಯಕ್ರಮದಲ್ಲಿ ನರೇಂದ್ರ ಮೋದಿಯವರು ಬಂದಿದ್ದು, ಪ್ರಧಾನಿಯವರು ಇವ್ರನ್ನ ಇಷ್ಟಪಟ್ಟಿದ್ದು, ಇವರು ಪ್ರಧಾನಿಯನ್ನು ಇಷ್ಟಪಟ್ಟಿದ್ದು, ಯಾರ್ಯಾರು ಬೇಕಾದರೂ ಇಷ್ಟಪಡ್ಬೋದು, I have no issue. ಆದರೆ ಇವತ್ತಿನ ಸಮಾಜ ಎದುರಿಸುತ್ತಿರುವ ಆಧ್ಯಾತ್ಮಿಕ ಸಮಸ್ಯೆಗಳೇನಿವೆ, ಸಾಮಾಜಿಕ ಸಮಸ್ಯೆಗಳೇನಿವೆ, ಬಿಕ್ಕಟ್ಟುಗಳೇನಿವೆ, ಜಾತಿ ಸಂಘರ್ಷ ಏನಿದೆ, ಮಣ್ಣು ಏನು ಸವಕಳಿ ಆಗ್ತಿದೆ, ಅದಕ್ಕೆ ಇವ್ರ ರಿಯಾಕ್ಷನ್ ಏನು, ಈ ಪ್ರಶ್ನೆಗಳು ನನಗೆ ಕಾಡ್ತವೆ. ಇದೇ ಸಂದರ್ಭದಲ್ಲಿ ನನ್ನ ಸ್ನೇಹಿತ LC Nagaraj ಅವರು ಫೇಸ್ಬುಕ್ನಲ್ಲಿ ಒಂದು ಸ್ಟೇಟಸ್ ಅಪ್ಡೇಟ್ ಮಾಡಿದ್ರು. ಅದು ನನಗೆ ಒಂಥರ ಜ್ಞಾನೋದಯ ಆದ. LC ನಮ್ಮೆಲ್ಲ ಪ್ರೀತಿಯ ಹುಡುಗ ಅವರು. ನಾನು ಅವರು ಒಂದೇ ರೂಮಿನ ಹತ್ತಿರ ಇದ್ದವರು, ನನಗೆ ಗೊತ್ತು. ಅಪ್ಪಟ ಪ್ರಾಮಾಣಿಕ, ಈಗ ಕೃಷಿ ಮಾಡ್ತಾ ಇದ್ದಾರೆ. ಅವರು ಮೊದಲ ಬಾರಿಗೆ ನನ್ನ ಲಕ್ಷ್ಯ ಸೆಳೆದದ್ದು ನಂದಿ ಗಿರಿಧಾಮ ಏನಿದೆ ಆ ಸಾಲಿನಲ್ಲಿ ಈಶಾ ಫೌಂಡೇಶನ್ನ ಒಂದು ಯೋಗ ಕೇಂದ್ರ ಬರ್ತಿದೆ.
ಆ ಸ್ಟೇಟಸ್ ಅಪ್ಡೇಟ್ನಲ್ಲಿ ಎಲ್.ಸಿ. ನಾಗರಾಜ್ ಕೆಲವು ವಿಚಾರಗಳನ್ನು ಪ್ರಸ್ತಾಪಿಸಿದರು. ಅದು ಹೇಗೆ ಮುಖ್ಯ, ಚಿತ್ರಾವತಿ ನದಿ ಏನಿದೆ, ಚಿತ್ರಾವತಿ ನದಿಯ ಮೂಲ ಅಲ್ಲಿಂದ ಬರುವಂಥದ್ದು. ಅದರ ಜೊತೆಗೆ ಬೆಂಗಳೂರಿನ ಸುತ್ತಮುತ್ತ ಚಿಕ್ಕಬಳ್ಳಾಪುರ ಈ ಮೊದಲಾದ ಏರಿಯಾಗಳಲ್ಲಿ, ಹಿಂದೂಪುರದಲ್ಲಿ ಈ ಕಡೆ ಎಲ್ಲ, ಅನಂತಪುರ ಜಿಲ್ಲೆ ಈ ಕಡೆ, ಸೊ ಅಲ್ಲೆಲ್ಲ ಈ ಅಂತರ್ಜಲ ಮಟ್ಟವನ್ನು ಕಾಪಾಡುವುದಕ್ಕೆ ಏನಿದೆ ಅದು ಈ ಗಿರಿ ಬೆಟ್ಟ ಸಾಲುಗಳೇ ಕಾರಣ ಅನ್ನೋದನ್ನು ಅವರು ವಿವರಿಸಿದರು. ಅದರ ಜೊತೆಗೆ ಇದರ ಸಮೀಪ ಬರುವ ಕೆರೆ ಕಟ್ಟೆಗಳೇನಿವೆ, ಅಲ್ಲಿ ಕೆರೆ ಕಟ್ಟೆಗಳು ತುಂಬಿದರೆ ಮಾತ್ರ ಆಂಧ್ರ ಪ್ರದೇಶದಲ್ಲಿ ಅಲ್ಲಿ ನೀವು ಅಂತರ್ಜಲದ ಮಟ್ಟ ಏರ್ತಾ ಹೋಗುತ್ತೆ. ಈಗ ಈಶಾ ಫೌಂಡೇಶನ್ನ ಈ ಒಂದು ಯೋಗ ಕೇಂದ್ರ ಬರುವ ಮೂಲಕ ಏನಾಗುತ್ತೆ, ಒಂದು ಸೊ ಪ್ರಕೃತಿಯಲ್ಲಿರುವಂಥ ಇಂತಹ ಗಿರಿ ಬೆಟ್ಟ ಸಾಲುಗಳನ್ನು ಹಾಗೇ ಉಳಿಸಿಕೊಂಡು ಬರಬೇಕಾದ್ದು ಎಲ್ಲರ ಹೊಣೆಗಾರಿಕೆ ಮುಂದಿನ ಜನಾಂಗಕ್ಕಾಗಿ. ಅಲ್ಲಿಂದ ಇವರ ಯೋಗ ಕೇಂದ್ರ ಪ್ರಾರಂಭ ಆದರೆ ಅಲ್ಲಿ ಬರುವ ಜನರ ಸಂಖ್ಯೆ ಇದೆಯಲ್ಲ ಅದೇ ಏರ್ತಾ ಹೋಗುತ್ತೆ. ಅವ್ರ ಟಾರ್ಗೆಟ್ ಶ್ರೀಮಂತರು ಮತ್ತು ಮೇಲ್ಮಧ್ಯಮ ವರ್ಗದ ಜನ. ಅವ್ರ ಬಡವರ ಬಗ್ಗೆ ಜಗ್ಗಿ ವಾಸ್ತವ್ಯ ಯಾವತ್ತು ಟಾರ್ಗೆಟ್ ಮಾಡಲ್ಲ, ದುಡ್ಡಿರುವವರು ಮಾತ್ರ ಅವ್ರು ಟಾರ್ಗೆಟ್. ಅವರೆಲ್ಲ ತಮ್ಮ ಐಷಾರಾಮಿ ಕಾರ್ನಿಂದ ಇನ್ಮೇಲೆ ಬರೋದಕ್ಕೆ ಪ್ರಾರಂಭ ಮಾಡ್ತಾರೆ. ಈಗಾಗಲೇ ನಂದಿ ಬೆಟ್ಟಕ್ಕೆ ಬರುವ ಸಾವಿರಾರು ಜನ ಇದ್ದಾರಲ್ಲ, ಆ ಮೂಲಕನೇ ಅಲ್ಲಿಯ ಪರಿಸರ ನಾಶ ಆಗ್ತಾ ಇದೆ. ಅದಕ್ಕೆ ಇನ್ನೊಂದು ಆ್ಯಡ್ ಆಯಿತು, ಅದು ಮಣ್ಣು ಉಳಿಸಿ ಅಂತ ಹೇಳುವ ಮೂಲಕ ಇವರೇನು ಮಾಡ್ತಿದ್ದಾರೆ, ಇವರ ಓವರಾಲ್ ಕಳಕಳಿ ಪ್ರಶ್ನಿಸಿ ಎಲ್.ಸಿ. ನಾಗರಾಜ್ ಅವರು ಪ್ರಶ್ನಿಸ್ತಾರೆ. ಇವರು ಮೋಟರ್ ಬೈಕ್ನಲ್ಲಿ ಸುತ್ತಾ ಇರುವಾಗ ಮಣ್ಣಿನ ಸವಕಳಿ ಆಗುತ್ತಿರುವ ಆಫ್ರಿಕಾಕ್ಕೆ ಅವರು ಹೋಗಲ್ಲ. ಅದರ ಜೊತೆಗೆ ಇವತ್ತಿನ ಬಹುಮುಖ್ಯ ಸಮಸ್ಯೆಯಾದಂಥ ಯುಕ್ರೇನ್ ಮತ್ತು ರಷ್ಯಾ ವಾರ್ ಏನಿದೆ, ಅಲ್ಲಿ ಅವರು ಸಾರ್ವಜನಿಕ ಯಾವ ಬಾಂಬೆಯನ್ನು ರಷ್ಯಾದವರು ಹಾಕಿದ್ದಾರೆ, ಅದು ಉಂಟಾಗುವ ಪರಿಣಾಮದ ಬಗ್ಗೆ ಆಗಲಿ ಜಗ್ಗಿ ವಾಸುದೇವ್ ಒಂದೇ ಒಂದು ಮಾತನಾಡಲ್ಲ. ಅಂದರೆ ವರ್ತಮಾನಕ್ಕೆ ಸ್ಪಂದಿಸದೆ ನಾನು ವರ್ತಮಾನದಲ್ಲಿ ಇದ್ದೇನೆ ಅನ್ನೋ ರೀತಿ ತೋರಿಸ್ಕೊಳ್ಳುವಂಥದ್ದು. ಇದನ್ನು ಕೂಡ ಎಲ್.ಸಿ. ನಾಗರಾಜ್ ತಮ್ಮ ಸ್ಟೇಟಸ್ ಅಪ್ಡೇಟ್ನಲ್ಲಿ ಅವರು ಪ್ರಸ್ತಾಪಿಸಿದ್ದಾರೆ. ಸೊ ಈಗ ಅವರೇನು ಮಾಡೋದಕ್ಕೆ ಹೊರಟಿದ್ದಾರೆ. ಈಗ ನಿನ್ನೆ ಈ ಕಾರ್ಯಕ್ರಮದ ಉದ್ಘಾಟನೆ, ಮಣ್ಣು ಉಳಿಸಿ ಸಂಸ್ಕೃತಿ ಉಳಿಸಂತೆ ಮುಖ್ಯಮಂತ್ರಿ ಭಾಷಣ ಹೊಡೆದ್ರು. ಇಡೀ BJP ಸಮುದಾಯ ಮಂತ್ರಿಗಳು ಎಲ್ಲ ಜಗ್ಗಿ ವಾಸುದೇವ್ ಜೊತೆ ಇದ್ದಾರೆ. ಅವರಿಗೆ ಈಗ ಜಾಗ ಕೊಟ್ಟಿದ್ದಂತೆ ನಂದಿ ಬೆಟ್ಟದ ಹತ್ರ ಅವರಿಗೆ ಅವರ ಯೋಗ ಶಾಲೆ ಮಾಡೋದಕ್ಕೆ 100 ಕೋಟಿ ರೂಪಾಯಿ ಮಣ್ಣು ಉಳಿಸೋಕೆ ಕೊಟ್ಟಿದ್ದಾರೆ. ಇನ್ನೂ ಬೇಕಾದ್ರೆ ಕೊಡ್ತೀನಿ ಅಂತ. ಈ ಕೊಡುವ ದುಡ್ಡಿನ ಲೆಕ್ಕಾಚಾರ ಇಡುವವರು ಯಾರು? ಸಾರ್ವಜನಿಕರ ಹಣ. ನೀವು ಮನಸ್ಸಿಗೆ ಬಂದಾಗ ಸ್ವಾಮಿಗಳಿಗೆ ಇನ್ನೊಬ್ಬರಿಗೆ ಕೋಟಿ ಕೋಟಿ ಕೊಟ್ಬಿಡ್ತಿದ್ದಾರಲ್ಲ, ಇದು ಬೇಜವಾಬ್ದಾರಿ ವರ್ತನೆ ಅಲ್ವಾ? ಸಾರ್ವಜನಿಕ ಹಣದ ದುರುಪಯೋಗ ಅಲ್ವಾ? ನೀವು ಅವ್ರಿಗೆ ದುಡ್ಡು ಕೊಟ್ಟರೆ, ಅವ್ರು ದುಡ್ಡು ಕೊಟ್ಟ ಮೇಲೆ ಏನು ಮಾಡಿದ್ರು ಅವರು? ಅವ್ರು ಇಷ್ಟು ದೊಡ್ಡ ಸಾಮ್ರಾಜ್ಯವನ್ನು ಕಟ್ಟಿದ್ದಾರಲ್ಲ, ಅದಕ್ಕೆ ಬಂದಿದ್ದ ದುಡ್ಡು ಎಲ್ಲಿಂದ? ಅಂದ್ರೆ ಸಾರ್ವಜನಿಕರ ಮುಂದೆ ಜಗ್ಗಿ ವಾಸುದೇವ್ ಅವರು ಇಟ್ಟಿದ್ದಾರೆ. ತಮಗೆ ಎಲ್ಲಿಂದ ಹಣ ಬಂತು, ಎಲ್ಲಿ ಖರ್ಚಾಯ್ತು ಅಂದ್ರೆ ಸಾರ್ವಜನಿಕರ ಮುಂದೆ ಎಲ್ಲಾದರೂ ಇಟ್ಟಿದ್ದಾರೆ ಅವರು? ಇಲ್ವಲ್ಲ. ಅವರ ವಿದೇಶಿ ಸಂಚಾರ ಪ್ರಚಾರ, UNಗೂ ಹೋಗ್ತಾರೆ, ಅಮೆರಿಕಕ್ಕೂ ಹೋಗ್ತಾರೆ, ಬರ್ತಾರೆ, ಇದಕ್ಕೆಲ್ಲ ಹಣದ ಮೂಲ ಯಾವುದು?
ಸಾರ್ವಜನಿಕರು ಎಷ್ಟರ ಮಟ್ಟಿಗೆ ಇದಕ್ಕೆ ವಂತಿಗೆ ಕೊಟ್ಟಿದ್ದಾರೆ? ಅವ್ರಿಗೆ ದುಡ್ಡು ಬಂದರೂ ಸಾರ್ವಜನಿಕರ ಹಣ, ಅದು ಬೇರೆ ಬೇರೆ ಸರ್ಕಾರ ಕೊಟ್ಟರು ಸಾರ್ವಜನಿಕರ ಹಣ. ಇದು ಜನರಿಗೆ ಮಾಡುವ ಮೋಸ ಅಲ್ವಾ? ಈ ಪ್ರಶ್ನೆಗಳನ್ನು ನಾವು ಕೇಳ್ಕೋಬೇಕಾಗಿದೆ. ನಾನು ಜಗ್ಗಿ ವಾಸುದೇವರ ಪ್ರವಚನವನ್ನು ಮೆಚ್ಚುತ್ತೇನೆ, ಕೆಲವೊಂದು ಬಹಳ ಅತ್ಯುತ್ತಮವಾಗಿ ಮಾತನಾಡಿದ್ದಾರೆ. ಆದರೆ ಜಗ್ಗಿ ವಾಸುದೇವ್ ಅವರ ಮಹಾವತಾರ ಅಂತ ಕರೀತಾರೆ. ಈ ಮಹಾವತಾರದ ಹಿಂದೆ ಇರುವ ಬೇರೆ ಬೇರೆ ಅವತಾರಗಳು ಯಾವುವು? ಆ ಅವತಾರ ನಿಜವಾದ ಅವರ ವ್ಯಕ್ತಿತ್ವ ಏನು? ಅವರು ಆಧ್ಯಾತ್ಮವನ್ನು ವಿದೇಶಿ ಮಾರುಕಟ್ಟೆಯಲ್ಲಿ ಮಾರಾಟ ಕೊಟ್ಟಿದ್ದಾರೆ. ಅವರು ಆಧ್ಯಾತ್ಮವನ್ನು ಮಾರಾಟ ಮಾಡಿ ಅವರು ತಮ್ಮ ಸಾಮ್ರಾಜ್ಯವನ್ನು ಕಟ್ಟಿಕೊಳ್ತಾ ಇದ್ದಾರೆ. ಈ ಪ್ರಶ್ನೆಗಳಿಗೆ ಭಾರತೀಯರಾಗಿ ನಾವು ಉತ್ತರ ಪಡೆಯಬೇಕು. ಉತ್ತರ ನಮಗೆ ಬೇಕೇ ಬೇಕು. ಸರ್ಕಾರ ಬಹಳ ಸ್ಪಷ್ಟವಾಗಿ ಅವರ ಖಾತೆ ಲೆಕ್ಕಪತ್ರಗಳೇನಿವೆ ಅದರ ಪರಿಶೀಲನೆ ನಡೆಸಬೇಕು. ಅದರ ಅವರು ಬೀಗಿರೋ ತಮಿಳುನಾಡಿನಲ್ಲಿ, ಕರ್ನಾಟಕಕ್ಕೆ ಬಂದಿರಲ್ಲ ಇದು. ಕಾವೇರಿ ಕೂಗಿಂದ ಕೇಳಿ ಎಷ್ಟು ಹಣ ಖರ್ಚಾಯಿತು, ಎಷ್ಟು ಹಣ ಸಂಗ್ರಹ ಆಯಿತು, ಯಾರ್ಯಾರು ದುಡ್ಡು ಕೊಟ್ಟರು, ಮಣ್ಣು ಉಳಿಸಿದ್ರೆ ಎಷ್ಟು ಹಣ ಬಂದಿದೆ, ಅದರಿಂದ ಮಣ್ಣು ಉಳಿತೆ. ಕೇವಲ ಮಣ್ಣು ಉಳಿಸಿ ಅಂತ ನೀವು ಮೋಟರ್ ಬೈಕ್ ಹತ್ಕೊಬಿಟ್ಟು ಸುತ್ತಾಡ್ಬಿಟ್ಟು ವಿಡಿಯೋ ಫೋಟೋಗಳನ್ನ ಮಾಡಿದರೆ ಮಣ್ಣು ಉಳಿಯುತ್ತಾ? ಈಗ ಹೇಳ್ತಿದ್ದಾರೆ ಚಿಕ್ಕಬಳ್ಳಾಪುರ ಪ್ರದೇಶದಲ್ಲಿ ರೈತರ ಆದಾಯವನ್ನು ದುಪ್ಪಟ್ಟು ಮಾಡ್ತೇನೆ ನಾನು ಇಲ್ಲಿ, ಅದಕ್ಕೆ ನಾವು ರೈತ ಕೇಂದ್ರ ಮಾಡ್ತೇನೆ. ಅದಕ್ಕೆ ಜಗ್ಗಿ ವಾಸ್ತವ್ಯ ಯಾಕೆ ಬೇಕು? ಅವ್ರು ಐಡಿಯಾ ಕೊಟ್ಟರೆ ಸರ್ಕಾರನೇ ಮಾಡ್ಬೋದಲ್ವ? ಅದಕ್ಕೆ ಜಗ್ಗಿ ವಾಸ್ತವ್ಯ ದುಡ್ಡು ಕೊಟ್ಬಿಟ್ಟು ಅವರೇನು ಮಣ್ಣಿನ ರೈತರ ಆದಾಯ ದುಪ್ಪಟ್ಟು ಮಾಡೋದು ಕಾರ್ಯಕ್ರಮ ಅವ್ರಿಗೆ ಯಾರನ್ನು ಕೇಳ್ಕೊಂಡು ಕೊಡ್ತೀರಿ Bommai ಅವರೇ ನೀವು ಅದನ್ನು? ಆ ಯೋಜನೆಯನ್ನು ನೀವು ಕೊಟ್ಟ, ಸರ್ಕಾರ ಕೊಟ್ಟ ಹಣ ಅಂದರೆ ಸಮುದ್ರಕ್ಕೆ ಹಾಕದಂತೆ ಅನ್ನೋ ಸ್ಥಿತಿಗೆ ತಂದು ನಿಲ್ಲಿಸಿದ್ದೀರಲ್ಲ. ಎಲ್ಲ ಮಠಾಧೀಶರಿಗೆ Yadiyoorappa ಕಾಸು ಕೊಟ್ಟರು, ನೀವು ಕಾಸು ತಗೊಂಡು ಏನು ಮಾಡಿದ್ರು? ಈ ಪ್ರಶ್ನೆಗಳನ್ನು ಒಬ್ಬ ಜವಾಬ್ದಾರಿಯುತ ನಾಗರಿಕನಾಗಿ ನಾನು ಕೇಳಲೇಬೇಕಾಗಿದೆ. ಅದಕ್ಕೆ ಈ ಪ್ರಶ್ನೆಯನ್ನು ನೀವು ಕೇಳಬೇಕು. ದಯವಿಟ್ಟು ಸಾಧ್ಯ ಆದರೆ ಎಚ್ ಸಿ ನಾಗರಾಜ್ ಅವರ ಪ್ರೊಫೈಲಿಗೆ ಹೋಗಿ ಅವರು ಬರೆದಿದ್ದನ್ನು ನೋಡಿ. ಹೆಚ್ಚಿನ ವಿವರಗಳು ಇವೆ, ಎಷ್ಟು ಸೂಕ್ಷ್ಮವಾದ್ದು ಈ ಪ್ರದೇಶ ಅಂತ. ನಾವು ಈ ಪ್ರದೇಶವನ್ನು ಉಳಿಸ್ಕೋಬೇಕಾಗಿದೆ, ಪರಿಸರವನ್ನು ಉಳಿಸ್ಕೋಬೇಕಾಗಿದೆ. ಅದು ಜನ ಮಾಡಬೇಕಾದ ಕೆಲಸ. ಜಗ್ಗಿ ವಾಸುದೇವಂತ ಸ್ವಾಮಿಗಳ ಇಂಥದ್ರಿಂದ ಏನೂ ಮಾಡೋದಕ್ಕೆ ಸಾಧ್ಯ ಇಲ್ಲ. ಸಾರ್ವಜನಿಕ ಹಣ ದುರುಪಯೋಗ ಆಗುತ್ತೆ ಅಂತ ಹೇಳ್ತಾ ಈ ಒಂದು ಬೆಳಗಿನ ಮೀಡಿಯಾ ಮುಗಿಸ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.